ತಹಸೀಲ್ದಾರ್ನು ಕೂಡ ಭೇಟಿ ಮಾಡಿ ಸಾಕಷ್ಟು ಸಾರಿ ಬಂದಿದ್ರು ಕೂಡ ಅಲ್ಲಿ ಅವ್ರ ಕೆಲಸಗಳನ್ನ ಮಾಡ್ಕೊಡ್ದೆ ಇಲ್ಲಿ ಕಳ್ಸಿರ್ತಕ್ಕಂಥ ವಿಚಾರದಲ್ಲಿ ಆ ನ್ಯೂನತೆಗಳನ್ನ ಮಾಡಿರ್ತಕ್ಕಂಥ ಅಧಿಕಾರಿ ಅವ್ರನ್ನ ಸಸ್ಪೆಂಡ್ ಮಾಡ್ಲೇಬೇಕು. ಆ ಅಧಿಕಾರಿನ ಅವರು ಅದಲ್ದ ಅದ್ರ ಜೊತೆಗೆ ಮಿಲಿಟರಿ ಕೆಲಸ ಮಾಡಿ ಬಂದವರು ಅಂತ ಹೇಳ್ತಾರೆ. ಹಾಗಿದ್ರು ಕೂಡ ಅವರು ಬಹಳ ಮುತುವರ್ಜಿ ವಹಿಸಿ ಕೆಲಸವನ್ನ ಮಾಡ್ತಾರೆ ಅಂತ ಅನ್ಕೊಂಡಿದ್ದು. ಆದ್ರೆ ಅವರ ಗಾಳಿ ಇಲ್ಲಿ ಇಲ್ಲಿನ ಸೋಂಕು ಅವ್ರಿಗೂ ಬಡ್ದ್ಬಿಟ್ಟಿದೆ ಅಂತ ಅನ್ಸುತ್ತೆ. ಯಾಕೆ ಅಂತ ಹೇಳಿದ್ರೆ ಮಿಲಿಟರಿ ಇರ್ತಕ್ಕಂಥ ಬಹಳ ಉತ್ತಮವಾದ ಕೆಲಸವನ್ನ, ದೇಶ ಕಾಯೋ ಕೆಲಸವನ್ನ ಮಾಡ್ತಿರ್ತಾರೆ. ಆದ್ರೆ ಇಲ್ಲಿ ನಮ್ಮೊಳಗ್ ಬಂದಾಗ ನಮ್ ಕಸಬನ್ನ ಅವರು ಕಲ್ತ್ಕೊಬಿಟ್ಟವ್ರೆ. ಏನ್ ಕಸಬು ಅಂದ್ರೆ ಭ್ರಷ್ಟಾಚಾರವನ್ನ. ಇಲ್ಲಿ ಇಲ್ಲಿ ಸೋಂಕು ಅವ್ರಿಗೂ ಬಡ್ದ್ಬಿಟ್ಟಿದೆ ಅನ್ಸುತ್ತೆ. ಕೇರ್ಪೇಟೆ ತಹಸೀಲ್ದಾರ್ ಈ ಕೂಡಲೇ ವಜಾ ಮಾಡ್ಬೇಕು. ಸರ್ಕಾರದ ಆ ಇದರಲ್ಲಿ ನಮ್ಮ ಟಿ ಎನ್ ನಾರಾಯಣಗೌಡರ ರಾಜ್ಯಾಧ್ಯಕ್ಷ ನೇತೃತ್ವದಲ್ಲಿ ಅವ್ರನ್ನ ಇದ್ ಮಾಡಕ್ಕೆ ಹೋರಾಟವನ್ನ ಕೈಗೊಳ್ತೇವೆ. ಹಾಗೆ ಜಿಲ್ಲಾಧಿಕಾರಿಗಳು ಕೂಡ ಈ ಜವಾಬ್ದಾರಿನ ಆ ಜವಾಬ್ದಾರಿ ನಿವಾರಣೆ ಮಾಡದೇ ಇದ್ದ ಕಾರಣಕ್ಕಾಗಿ ಅವ್ರನ್ನೂ ಕೂಡ ಸಸ್ಪೆಂಡ್ ಮಾಡುವಂತ ವಿಚಾರದಲ್ಲಿ ನಾವಾದ್ರೂ ಹೋರಾಟವನ್ನ ಆ ನಮ್ಮ ಜ ನಾರಾಯಣಗೌಡರ ಅಧ್ಯಕ್ಷತೆಯಲ್ಲಿ ನಾವು ಮುಂದಿನ ದಿನಗಳಲ್ಲಿ ಮಾಡುವಂತ ಕೆಲಸವನ್ನ ಮಾಡ್ತೀವಿ. ಬಂಧುಗಳೇ, ಈಗ ಅವ್ರು ಕೊಟ್ಟಿರ್ತಕ್ಕಂಥ ಐದು ಲಕ್ಷ ರಾಜಕಾರಣಿಗಳು ಇವತ್ತು ಈಗಾಗ್ಲೇ ಹೇಳ್ದಂಗೆ ನಾವು ಹತ್ತತ್ತು ರೂಪಾಯಿ ಒಬ್ಬರಿಂದ ಪಡೆದು ನಾವು ಅವ್ರಿಗೆ ಐವತ್ತು ಲಕ್ಷ ತುಂಬುವಂತ ಕೆಲಸಗಳನ್ನ ನಮ್ಮ ರೈತ ಸಂಘ ಮತ್ತೆ ನಮ್ಮ ಕರ್ನಾಟಕ ಸಂಘ ಕೂಡ ನಮ್ಮ ಎಲ್ಲ ತಾವು ಕೂಡಿ ಕೊಡುವಂತ ಕೆಲಸ ಆಗ್ತದೆ. ಅದು ಮುಖ್ಯ ಅಲ್ಲ. ಅದು ಮೊದ್ಲೇ ಅವ್ರ ಜನಕ್ಕೆ ಆಗತಕ್ಕಂತ ಕೆಲಸಗಳನ್ನ ಮಾಡ್ಕೊಟ್ರೆ ಇಂಥ ಅನ್ಯಾಯ ಆಗ್ತಾ ಇರಲಿಲ್ಲ. ಒಂದು ಜೀವ ನಮ್ ಕಣ್ಣಿನ ಕಣ್ಮುಂದೆ ಹೋಗಿದೆ ಅಂದ್ರೆ ನಮಗೂ ಕೂಡ ನೋವಾಗ್ತಾ ಇದೆ. ಇವತ್ತು ರಾಜಕಾರಣಿಗಳು ಕೆಲಸವನ್ನ ಬಿಟ್ಟು ಅಧಿಕಾರಿಗಳು ಇವತ್ತು ರಾಜಕಾರಣಿ ಚಾಕ್ರ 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 ಮಾಡಕ್ಕೆ ಕೆಲಸವನ್ನ ಬಿಟ್ಟು ಸಾರ್ವಜನಿಕ ಕೆಲಸಗಳನ್ನ ಮಾಡ್ಕೊಟ್ರೆ ಇಂಥ ದುರಂತ ನಡೆಯೋದಿಲ್ಲ. ಮುಂದೆನೂ ಕೂಡ ಇಂಥ ಕೆಲಸಗಳನ್ನ ನೀವು ಮಾಡ್ತಾನೆ ಹೋದ್ರೆ ನಿಮ್ಗೆ ಎಲ್ರಿಗೂ ಗೊತ್ತು, ರಾಜ ನೀವು ಅಧಿಕಾರಿಗಳಾದವರು, ನೀವು ರಾಜಕಾರಣಿಗಳು ಎಲ್ಲರನ್ನೂ ಪಡ್ಕೊಳ್ತೀರಿ, ಎಲ್ಲರ ಮಾತು ಕೇಳ್ತೀರಿ, ಎಲ್ಲರ ತಾವು ಇರ್ತದೆ, ಇರ್ಬೇಕಾಗತ್ತೆ. ಆದ್ರೆ ಅತಿಯಾಗಿ ನಡ್ಕೋತಾ ಇರ್ತಕ್ಕಂಥದ್ದು ವಿಚಾರದಲ್ಲಿ ನೀವು ಅವ್ರಿಗೂ ಸಹಕಾರ ಕೊಡ್ತಾ ಇದ್ರೆ ವಿನ ಸಾರ್ವಜನಿಕ ಕೆಲಸಗಳಾಗ್ತಾ ಇಲ್ಲ, ರೈತರ ಕೆಲಸ ಆಗ್ತಾ ಇಲ್ಲ, ಬಡವ್ರ ಕೆಲಸ ಆಗ್ತಾ ಇಲ್ಲ. ಈ ತರದ ವಿಚಾರನ ಬರೀ ಅವರ ಮನೆ ಅವ್ರ ಮನೆ ಹಾಕೋ ಕೆಲಸಗಳನ್ನೇ ಮಾಡ್ತಾ ಇದ್ದಾರೆ ರಾಜಕಾರಣಿಗಳು. ಸಾಕಷ್ಟು ಅವರು ನಿಮ್ಮ ಹೆಲ್ಪ್ನು ಕೂಡ ಪಡ್ಕೊಂಡು ಸಾಕಷ್ಟು ಸಾರ್ವಜನಿಕರು ತೊಂದರೆ ಆಗ್ತಾ ಇದೆ. ಇನ್ ಮುಂದಾದ್ರೂ ಈಗ ಮಂಜೇಗೌಡಗೆ ಆಗತಕ್ಕ ಅನ್ಯಾಯವನ್ನ ಮುಂದೆ ಯಾರಿಗೂ ಈ ತರ ಅನ್ಯಾಯ ಆಗದ ರೀತಿಯಲ್ಲಿ ಜಿಲ್ಲಾಡಳಿತ ಆಗ್ಲಿ ಅಥವಾ ತಹಸೀಲ್ದಾರ್ ಏನು ಕೇರ್ಪೇಟೆ ತಹಸೀಲ್ದಾರ್ ಅವರಾರು ಆಗ್ಲಿ ಇಂಥ ಕೆಲಸ ಮುಂದೆ ಬರುವಂತ ಯಾರೇ ತಹಸೀಲ್ದಾರ್ ಆದ್ರೂ ಕೂಡ ಮಾಡಿದ್ದಾರೆ. ತಹಸೀಲ್ದಾರ್ ಅಂದ್ರೆ ಕೆಲವು ವ್ಯಕ್ತಿಗಳು ಬಹಳ ಒಳ್ಳೆ ಕೆಲಸಗಳ ಮಾಡಿ ಹೋಗಿದ್ದಾರೆ, ಎಲ್ಲರೂ ಆ ತರ ಮಾಡಿರಲ್ಲ. ಸಾಕಷ್ಟು ಜಿಲ್ಲಾಧಿಕಾರಿಗಳು, ಈ ಜಿಲ್ಲಾಧಿಕಾರಿಗಳು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಯಾಕೆ ಈ ರೀತಿ ಈಗ ಈ ರೀತಿಯಲ್ಲಿ ಈ ತರ ಮಾಡ್ತಾರೆ ಅಂತ ಗೊತ್ತಾಗ್ತಾ ಇಲ್ಲ. ಹಾಗೆ ಇಂಥ ಹೋರಾಟಗಳಲ್ಲಿ ನಾವು ಹಿಂದಿನ ಹೋರಾಟ ಮಾಡ್ಕೊಂಡ್ ಬಂದಿದ್ದೀವಿ. ಮಂಜೇಗೌಡರು ಒಳ್ಳೆ ಆ ಅವ್ರಿಗೆ ಒಂದ್ ಐವತ್ತು ಲಕ್ಷ ಇದಾಗುವಂತ ಕೆಲಸಗಳನ್ನ ಮಾಡ್ಕೊಡ್ಬೇಕು. ಅವ್ರ ಕುಟುಂಬಕ್ಕೆ ಆಗಿರ್ತಕ್ಕ ಅನ್ಯಾಯವನ್ನ, ಅವ್ರ ಜೀವವನ್ನ ಕೊಡ್ಲಿಕ್ಕೆ ನಮ್ಗೆ ಎಷ್ಟು ಲಕ್ಷ ಕೊಟ್ಟರು ಸಾಲೋದಿಲ್ಲ, ದುಡ್ಡಿನಿಂದ ಅಳೆಯಕ್ಕಾಗೋದಿಲ್ಲ. ಆದ್ರೂ ಅವ್ರ ಕುಟುಂಬಕ್ಕೆ ಅನ್ಯಾಯ ಆಗಿದೆ. ಆ ರೀತಿಯಾಗಿ ಹೆಚ್ಚಿನ ಹಣವನ್ನ ಸರ್ಕಾರದಿಂದ ಕೊಡಿಸುವಂತ ಕೆಲಸ ಆಗ್ಲಿ. ನೀವೇನಾದ್ರೂ ಬರೀ ಐದು ಲಕ್ಷ ಎಲ್ಲ ಕೊಟ್ಟು ಕೈ ತೊಳ್ಕೋ ಕೆಲಸ ಮಾಡಿದ್ರೆ ಮುಂದೆ ಇನ್ನೂ ಹೋರಾಟ ಹೆಚ್ಚಿನ ರೀತಿಯಲ್ಲಿ ಹೋರಾಟ ನಾವು ಕೈಗೊಳ್ಬೇಕಾಗುತ್ತೆ ಅಂತ ಈ ಸಂದರ್ಭ ಹೇಳಿಕ್ಕೆ ಇಚ್ಛೆ ಪಡ್ತೀನಿ ಬಂಧುಗಳೇ. ಇಲ್ಲಿ ಎರಡು ಮಾತನ್ನ ಅವಕಾಶ ಕೊಟ್ಟ.